ನೀನ್ ಬಂದ ಕೆಲಸ ಆಗ್ತದೆ ಅಲ್ಲ?
ಡ್ಯಾಶ್. ಓಕೆ, ಬನ್ನಿ ಬನ್ನಿ ಅದು.
ಯಾಕಮ್ಮ ಪುಟ್ಟಕ್ಕ?
ನನ್ನ ತಕ್ಷಣ ನೀನು ಎದುರು ನೋಡ್ಬೇಕಾಗಿತ್ತು ಕಣ.
ಏ.
ಮನೇಲಿ ಮನೆ ಕಟ್ತಾ ಇದ್ರ.
ಇವ್ರು ಯಾರು ಗೊತ್ತಾ? ಅವರು
ಇವ್ರು ಯಾರು ಗಡ್ಡಧಾರಿ?
ಇವರು ಗರುಡ ಗೊತ್ತಾ ನಿಮ್ಗೆ? ಗರುಡ ಅವ್ರ ತಮ್ಮ ಬರುಡ ಬರುಡ. ಏ ಎಂತದಾ ಬಾ.
ತಾಳ್ಕತ್ತಿದ್ರೆ ನಮ್ಮ ಸಿಂಹ.
ಅಲ್ಲ ಸರ್, ಸರ್ ನಿಮ್ದು ಕರಿ ಜೂನಿಯರ್ಸ್ ಬರ ಕೇಳೋ. ಇಲ್ಲಿ ಒಂದಿಡು, ಅಲ್ಲಿ ಒಂದಿಡು, ಇಲ್ಲಿ ಎರಡು ಇಡು, ಅಲ್ಲಿ ಒಂದಿಡು.
ಹೆತ್ತವರು ಬದುಕಿದ್ದಾಗ ತುತ್ತು ಅನ್ನ ನೀಡದವನು ಅವರು ಸತ್ತ ಮೇಲೆ ಊರಿಗೆ ಊಟ ಹಾಕಿದರೆ ಫಲವೇನು? ಫಲವೇನು? ಏನು ಫಲ?
ಬಲ್ಬ್ ಆನ್ ಮಾಡ್ರೋ. ಹಾ ಸರ್, ಅದು ಕಡ್ಡಿ ಹೋಗ್ತಾರೆ ಒಂದೇ.
ಆಕ್ಷನ್.
ನೀನ್ ಗೇಟಿದ ಜಮೀನ ಯಾರ್ಯಾರು ಬರ್ಸ್ಕೊಂಡ ನೋಡಿ ಹೇಳ್ತಿದ್ದೀಯ ನೀನು?
ಇಷ್ಟು ದಿವಸ ಇದ್ದಿದ್ದು ಇದ್ದಂಗೆ ಯಾವನೋ ಬಂದು ಜಾಗ ತಗೊಂಡಿವ್ನಿ ಅಂತ ಇದು ಅರ್ಥ ಆಯ್ತು.
Kite next.
ಕಂಟಿ ಮುಂಚೆಣ ಅದೇನು ಹೇಳಕ್ ಹೋಗಿ ಅದು ಇದೆ ಅಂತ ಇಷ್ಟು ಕೊಡ್ತೀರಾ? ಆಕ್ಷನ್.
ಏಯ್, ಅವ್ನು ಜೈಲಿನ ತಪ್ಪಿಸ್ಕೊಂಡು ಸ್ಥಾನ ದೂರ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಅಪ್ಪ ಮಗ ಇಬ್ಬರು ಸಿಕ್ಕಾಕೊಳ್ಳೇಬೇಕು.
ಒಳ್ಳೆ ನೆನಪಾಗ್ತಿದೆ ಅವಳು ಬಂದು.
ಅಣ್ಣ, ನೀನು ಇಲ್ಲಿದ್ಯಾ ಮಾರ್ರೆ? ಅಲ್ಲಿ ಬಂದಿರೋ ಜನಗಳದೆಲ್ಲ ಲೆಕ್ಕ ಹಾಕ್ತಿದ್ದಾರೆ.
ಇನ್ನೊಂದ್ಸರಿ ಬನ್ನಿ, ಫುಲ್ ಬಂದಿಲ್ಲ ಫ್ರೇಮ್ ನೀವು.
ಇಲ್ಲಿ ಬರ್ಬೇಕಾ? ಅಣ್ಣ, ನೀನು ಇಲ್ಲಿದ್ಯಾ ಮಾರ್ರೆ? ಅಲ್ಲಿ ಬಂದಿರೋ ಜನಗಳದೆಲ್ಲ ಲೆಕ್ಕ ಹಾಕ್ತಿದ್ದಾರೆ. ನೀನು ಬರಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ. ಬಾ ಹೋಗುವ.
ಲೇ, ನಾ ಅಲ್ಲಿಗೆ ಬಂದ್ರೆ ಎಲ್ಲ ಕೆಲಸ ಕೆಡ್ತೈತೆ ಕಲ. ನಮ್ಮೂರನ್ನ ಕೊಂದಿರೋ ಸಿಂಗಾರಮ್ಮ ಮತ್ತೆ ಕಲಿ ಇಲ್ಲೇ ಅವ್ರೆ. ಅವ್ರನ್ನ ಕೊಂದು ಎದ್ದೆ ಬಗೆಯ ಗಂಟ ಇಲ್ಲೇ ಅವ್ರೆ.
ಶಿಫ್ಟ್ ಶಿಫ್ಟ್ ಗಾಬರಿ ಮೇಡಮ್ ನಿಮ್ಗೆ. ಸಿಂಗಾರಮ್ಮ ಕಲಿ ಇಲ್ಲೇ ಅವ್ರೆ. ಶಿಫ್ಟ್ ಕೈ ಇವಾಗ ಡೈಲಾಗ್ ಐತೆ ಮುಂದಿಂದು.
ನಮ್ಮೂರ್ ಪಿರಾಣ ತಗ್ದವ್ರನ್ನ ನನ್ನ ಕೈಯಾರೆ ಕೊಂದ್ರೇನೆ ನಮ್ಮೂರ ಆತ್ಮಕ್ಕೆ ಶಾಂತಿ ಸಿಗೋದು.
ಅವ್ರನ್ನ ಕೊಂದು
ಟೆನ್ಷನ್. ಅಯ್ಯೋ ಅಯ್ಯೋ, ಇವರೆಲ್ಲ ಮಾಡಕ್ ಬಂದವ್ರೆ.
ನೀನು ಹೋಗು, ಏನೋ ಒಂದು ನೆಪ ಹೇಳು, ನಾನು ಹೋಗಿ ನನ್ನ ಕೆಲಸ ಮುಗಿಸ್ತೀನಿ.
ಕೈ
ಏನ್ ನಮ್ಮ ಮುಖ ನೋಡ್ತಿದ್ಯಾ? ಹೋಗೋ.
ಸರಿ, ಹುಷಾರಣ್ಣ, ಬೇಗ ಬಾ.
ಮೇಲ್ ತಗೋ ಕೈ ನೀನು. ಆಕ್ಷನ್. ಕೈ ಈ ಕಂಟಿ ಮುಂಚೆ ಕೈ ಇಟ್ಕೊಂಡ್ರಲ್ಲ ಮೇಡಮ್ ನೀವು, ಇಟ್ಕೊಳ್ಳಿ ಕೈ. ಯಾವ ಕೈ ಇಟ್ಕೊಂಡ್ರಿ? ಹೋಗ್ ಹೋಗ್ ತಗೋತಾರೆ. ಹೋಗ್ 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 ಹೋಗ್. ಹಾ ಸಾಕು. ಇಲ್ಲಿ ಇಲ್ಲಿ ನೀವು ಇಲ್ಲಿ ನಾಲ್ಕು ಜನ
ನೀನು ಅನ್ಕೊಂಡಿದ್ದೆಲ್ಲ ಆಗ್ತದಲ್ಲ?
ಆಗ್ಲೇಬೇಕಂತಲ್ವೇ ಇಲ್ಲಿ ಗಂಟ ಬಂದಿರೋದು. ತಲೆ ಮೇಲೆ ತಲೆ ಬಿದ್ರು ಅವ್ರಿಬ್ರು ತಲೆ ಮತ್ತೆ ತಗೊಂಡು ಹೋಗೋದೆ.
ಚಾಕು ತೆಗಿಬೇಕು.
ಮಹೇಶ್ ಸರ್ ಫೋರ್ ಶಾಟಲ್ಲಿದೆ.
ಹ್ಮ್
ಇದೇನಣ್ಣ ಇದು ಕತ್ತಿ ಸಮೇತ ಬಂದ್ಬಿಟ್ಟಿದ್ಯಾ?
ಕತ್ತು ಕಡಿಬೇಕಂದ್ರೆ ಕತ್ತಿ ಬೇಕಲ್ವೇನ?
ಅಣ್ಣ, ನಾವು ಬಂದದ್ದು ಯಾಕೋ ದೊಡ್ಡ ಅಪಾಯ. ಸಾರಿ,
ರೋಲ್.
ಆಮೇಲೆ ನಾನು ಸಾರಿ ಸ್ಟಾರ್ಟಿಂಗ್.
ಆಕ್ಷನ್.
ಅಣ್ಣ, ಇಲ್ಲಿ ಏನೋ ದೊಡ್ಡ ಅಪಾಯ ಉಂಟಂತ ಅನ್ನಿಸ್ತಾ ಉಂಟು. ಅದು ಒಂದೇ ಕತ್ತಿ ಬೇರೆ ತಂದಿದ್ಯಾ ಮಾರ್ರೆ. ಪೊಲೀಸರಿಗೆ ಗೊತ್ತಾದ್ರೆ ನಾವು ಜೀವಂತವಾಗಿ ಮನೆಗೆ ಹೋಗುದಿಲ್ವಾ ಅಂತ.
ಲೈ
ನೋಡ್ತಾರೋ, ಕತ್ತಿ ತೆಗಿಬೇಡ, ಸುಮ್ಮನೆ ನೋಡ್ತಾರೆ ಅಷ್ಟೇ. ಅಲ್ಲಿ ಆ ಟರ್ನ್ ಆಗು, ಆ ಕಡೆ ಗಾಡಿ ಕಡೆ ಲಾರಿ ಕಡೆ ಟರ್ನ್ ಆಗು, ಉಲ್ಟಾ ಉಲ್ಟಾ ಟರ್ನ್ ಆಗು, ಬಿಡಬೇಡ, ಸುಮ್ಮನೆ ನೋಡ್ತಾರೆ.
ಆ ಮುಂಗುಸಿದು ತಲೆ ಚುರುಕುಂಟು ಮಾರೆ, ಇದನ್ನೆಲ್ಲ ಯೋಚನೆ ಮಾಡಿ ಎಸ್ಕೇಪ್ ಆಗಿ.
ತೆಗಿಬೇಡ.
Sir one more dialogue.
Right, okay.
ಅಣ್ಣ, ನೀನು ಬಂದ ಕೆಲಸ ಆಗ್ತದೆ ಅಲ್ಲ?
ಅವನು ಸತ್ ಲುಕ್ಸ್ ಒಂದು ಚೂಟ್ ಮಾಡೋಣ ಸರ್. ರೆಡಿ ಸರ್? ಖಂಡಿ ಸರ್.
ಮಾಡಬೇಡಮ್ಮ, ಆಡುವಾಗ ಸೀರೆ ಉಟ್ಕೊಂಡಂತೆ ಅಯ್ಯೋ ನಿನ್ನೆಲ್ಲೂ ಅಪ್ಪನಿಗೆ ದೇವ್ರ ಗೊತ್ತು.
ಓಂ ತೈಯಕ್ಕ ತೈ ಸಾಕಣ.
ಇಬ್ರು ಸರಿಯಾಗಿದ್ದಾರೆ.
Action.
ವಿಷಯ ಅಲ್ಲ ಸರ್, ವಿಷಯ ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ಕೆಲಸ ಹೋಗ್ಬಿಡುತ್ತೆ ಸರ್.
ಆದ್ರೂ ಈಟ್ರು ಅಂತ ರಾಗ ಎಳ್ಕೊಂಡು ನೀವು ಜೀವನ ಪೂರ್ತಿ ದುಡಿದ್ರು ಈಟ ಸಂಬಳ ಆಗಕ್ಕಿಲ್ಲ. ಸುಮ್ಕೆ ಜೋಬಳಕ್ ಮಡಿಕೊಂಬಿಡಿ.
ಕೆಲ್ಸಕ್ಕೆ ಹೋಗೋದೇ ಬೇಡ, ಜೀವನ ಪೂರ್ತಿ ಕುತ್ಕೊಂಡು ಮನೇಲಿ ತಿನ್ಬೋದು. ಅಷ್ಟು ದುಡ್ಡು ಅಣ್ಣ ಕೊಡ್ತಾರೆ.
ಆಕ್ಷನ್ ನಾವು ಹೋಗಿ ದುಡ್ಡು ತಗೊಂಡೋಗಿ ಅಲ್ಲಿಟ್ಟು.
ದುಡ್ಡು ಹಾಕ್ಲಿಕ್ಕೆ ಪುರ್ಸೊತ್ತಿರುದಿಲ್ಲ ನಿಮ್ಗೆ.
Roll. Rolling sir. Action.
ನೀವು ಕೆಲ್ಸಕ್ಕೆ ಹೋಗೋದೇ ಬೇಡ, ಜೀವನ ಪೂರ್ತಿ ಕುತ್ಕೊಂಡು ತಿನ್ಬೋದು. ಅಷ್ಟು ದುಡ್ಡು ನಮ್ಮ ಅಣ್ಣ ಕೊಡ್ತಾರೆ. ದುಡ್ಡು ಹಾಕ್ಲಿಕ್ಕೆ ಪುರ್ಸೊತ್ತಿರುದಿಲ್ಲ ನಿಮ್ಗೆ.
ಗೊತ್ತಾಯ್ತು ಗೊತ್ತಾಯ್ತು.
Roll. Action.
ದುಡ್ಡು ಲೆಕ್ಕ ಹಾಕ್ಲಿಕ್ಕೆ ಪುರ್ಸೊತ್ತಿರುದಿಲ್ಲ ನಿಮ್ಗೆ.
ನೋಡಿ ಸಾಹೇಬ್ರೆ, ದುಡ್ಡು ನಿಮ್ದು, ಕೆಲ್ಸನೂ ನಿಮ್ದೇ, ಫಲಿತಾಂಶ ಮಾತ್ರ ನಮ್ದು. ಗೊತ್ತಾಯ್ತಾ?
Action.
ಏನಿಲ್ಲ.
ಜೇನ್ ಕಷ್ಟ ರೋಲ್. ಕಂಟಿ ಕ್ಲೋಸ್ ತಗೊಳ್ಳಿ sir.
Okay, super sir. Ready?
Class.
Super sir.
Right.
ಏನ್ ಸರ್? ಬ್ಯೂಟಿಫುಲ್.
ಇಲ್ಲಿ
ನನ್ನ ಹತ್ರ ಒಂದು ರಾಶಿ ಇದೆ ಸರ್, ಎಲ್ಲ ಸ್ಟಾರ್ಗಳಿರೋದೆಲ್ಲ ಇದೆ. ಹಾಕಕ್ಕೆ ಹಿಂದೆ ಮುಂದೆ ನೋಡ್ತೀನಿ.
ಯೂಟ್ಯೂಬ್ ಚಾನೆಲ್
ಆರಾಮ್ಸೆ ಬಾ. ಆಕ್ಷನ್. ಆ ಡ್ಯಾಶ್. Okay okay roll. ಅದು ಅದು ತೆಗಿ ವೇಲು.
ಅಣ್ಣ
ರೋಲ್. ಇವನು ಯಾವನೇ?
ಅಣ್ಣ ಅಣ್ಣ ಎದ್ದೇಳಿ ಅಣ್ಣ, ತಗೋಣ.
ನೀನಾ?
ಇದೆ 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 ಇದೆ, ನಿಂತ್ಕೊಮ್ಮ. ಬಿಡು ಬಿಡು, ಅದು ಬಿಡು.
ಕೈ ನಿನ್ ಬಾಯಿ ಕಡೆ.
ಇಬ್ರು ಹೋದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ.
ಛೇ, ಜಸ್ಟ್ ಮಿಸ್ ಮಾರೆ. ಇನ್ನೇನು ಕೈಗೆ ಸಿಗಬೇಕಿತ್ತು, ತಪ್ಪಿಸ್ಕೊಂಡ್ರು. ಇಲ್ಲದಿದ್ರೆ ಉಂಟಲ್ಲ, ಅಣ್ಣ ಅವರಿಗೊಂದು ಗತಿ ಕಾಣಿಸ್ತಾ ಇದ್ದ.
ಇಲ್ಲ ಕಲ, ಅವ್ರು ತೆಪ್ಸ್ಕೊಂಡಿದ್ದು ಒಂದ್ ರೀತಿ ಒಳ್ಳೇದೇ.
ಆಕ್ಷನ್.
ಭಯ ಪಡ್ಬೇಡ ಯಜಮಾನ, ಮಚ್ಚು ನಿನ್ ಕೈನಾಗಿರೋವಾಗ ಸ್ಕೂಲ್ ಮೇಲೆ ಮಾತ್ರ ಕೆಂಪಗಿರ್ತೈತೆ. ನನ್ನ ಕೈಗೆ ಬಂದ್ಮ್ಯಾಕೆ ರಕ್ತದಲ್ಲಿ.
ಅಲ್ಲಿ ರೆಡಿ, ರೋಲ್. ನನ್ನ ಕೈ ಬಂದ್ಮ್ಯಾಕೆ ರೋಲ್. ಆಕ್ಷನ್.
ಭಯ ಪಡ್ಬೇಡ ಯಜಮಾನ, ಮಚ್ಚು ನಿನ್ ಕೈನಾಗಿರೋವಾಗ ಸ್ಕೂಲ್ ಮೇಲೆ ಮಾತ್ರ ಕೆಂಪಗಿರ್ತೈತೆ. ನನ್ನ ಕೈನಾಗ ಬಂದ್ಮ್ಯಾಕೆ ರಕ್ತದಲ್ಲಿ ನೆಂದು ಕೆಂಪಾಗೋದು. ಪಾಪ ನಂದು, ಕಾಯಕ ಮಾಡಿರೋ ಪುಣ್ಯ ಮಾತ್ರ ನೀವು.
ಹೊಡಿ, ಇರ ಇರ, ಸುಮ್ಮನೆ ಹೊಡಿ. ಆಕ್ಷನ್. ರೋಲ್. ಹಂಗೆ ತಗೊಳ್ಳಿ ರೋಲ್. ಆ ಕೆಂಪಿರೋದು ತೋರ್ಸು ರೋಲ್.
ಇದೇನವ ಮಗ್ಲಲ್ಲೇ ಮನ್ಸಿನ ಮಡಿಕೊಂಡು ರಾಜೀವಣ್ಣ ಅಂತಿದ್ಯಲ್ಲ ನೋಡು, ಕಾವು ಕೂತಿರೋ ಕೋಳಿ ಥರ ಹಂಗಾಡೋನೆ. ಅಯ್ಯೋ ಕ್ಷಮಿಸ್ಬಿಡು ಕಾಳಿ, ನಿಂಗೆ ಪೇಂಟಿಂಗ್ ಕೆಲಸ ಬರ್ತದೆ ಅನ್ನೋದು ಮರ್ತ್ಬಿಟ್ಟೆ. ನೀನೇ ಬೋರ್ಡ್ ಬರ್ದ್ಬಿಡು. ಖುಷಿ, ಹ್ಯಾಪಿ ಹ್ಯಾಪಿ ರಿಯಾಕ್ಷನ್.
ಪ್ರಾಣ ತೆಗೆಯೋದಂತೂ ಗ್ಯಾರಂಟಿ.
ಪುಟ್ಟಕ್ಕ, ಪುಟ್ಟಕ್ಕ, ಊರಾಚೆ ದೊಡ್ಡ ಮರ ಐತಲ್ಲ, ಅದರಲ್ಲಿ ಎರಡು ಹೆಣ ನೇತಾಡ್ತಾ ಇದ್ದೋ. ಒಂದು
ನಂದು ಒಂದು. ಓಕೆ, ಬನ್ನಿ ಬನ್ನಿ, ಅದು ಓಕೆ ಬನ್ನಿ, ಆಲ್ರೆಡಿ ಬಂದಿದ್ದೀರಾ. ಹಾ, ಒಂದು ಸಿಂಗಾರಮ್ಮಂದು, ಒಂದು ಕಲಿದು.
ಒಂದು ಸಿಂಗಾರಮ್ಮಂದು, ಇನ್ನೊಂದು ಕಲಿದು ಅಂತ ಜನ ಎಲ್ಲ ಮಾತಾಡ್ಕೊತಾರೆ.
ಹಾ, ಅಯ್ಯೋ ಬರ್ರೋ ರೋಲ್. ಒಂದ್ ಮೂರು. ನೀವು ಗೌಡ್ರ ಹಿಂದೆ. ಗೌಡ್ರೆ, ನಿಮ್ಮ ಆಫೀಸ್ ಕಡೆ ಹೋಗಿ. ರೋಲ್.
ನೋಡ್ರ, ಹೋಗ್ ನೋಡು, ನೋಡಿ ಗೌಡ್ರ. ಹಿಂಗ್ ಹೋಗಿ ಹೋಗಿ.
ಗೌಡ್ರ, ಓ ಹಿಂಗ್ ಟರ್ನ್ ಆಗಿ ಈ ಕಡೆ ಕ್ಯಾಮ್ರಾ ಕಡೆ.
ನಾನು ಹಿಂಗ್ ತರ್ತಾರೆ.
ಯಾಕಮ್ಮ ಪುಟ್ಟಕ್ಕ?
ನನ್ ತಕ್ಷಣ ನೀನ್ ಎದುರು ನೋಡ್ಬೇಕಾಗಿತ್ತು ಕಣ.
ಹಂಗಲ್ಲ, ಪುಟ್ಟಕ್ಕ ರೌದ್ರ ಅವತಾರ ತಾಳಿದ್ದಾರೆ.
ನೋಡಿ, ನಮ್ಮ ಸಟ್ನ ಪುಟ್ಟಕ್ಕ ತುಂಬಾ ಆಕ್ಟಿವ್ ಆಗಿರೋ ಹುಡುಗಿ.
ರೋಲ್ ಮಾಡಲ್ಲ, ಫ್ರೇಮ್ ಆಗಿ ಇಡ್ತಾರೆ ಚಪ್ಪಲಿನ. Roll action. Action.
ಅಮರೇ, ಮಕ್ಕಳೆಲ್ಲ ಬರ್ತಾ ಇದಾರೆ.
ಬಂದ್ರೆ ಖುಷಿ ಆಯ್ತಮ್ಮ, ಸರ್ಗ ಹಾಕಿದ್ರೆ. ಕೈ ಹೋಗಮ್ಮ ಸುಮ, ಎಲ್ಲ ಬನ್ನಿ, ಎಲ್ಲ ಕೂತ್ಕೊಳ್ಳಿ. ಏನಾಯ್ತು? ಎಲ್ಲಿಗೆ? ಹೌದಾ? ಕೈಟ್.
This is ಸ್ನೇಹ ಮೇಡಮ್ಗೆ, this is ಸ್ನೇಹ ಮೇಡಮ್ಗೆ, this is ಸ್ನೇಹ ಮೇಡಮ್ಗೆ.
ಕೈಟ್. ಆಕ್ಷನ್.
ಎಲ್ಲ ಇಲ್ಲೇ ಇರಿ.
ಏಯ್.
ಮಾತಾಡ್ಬೇಕು, ಒಳಗೆ ಬಾ.
ಕುಂದ್ಕೊಡ್ತಾರೆ.